ನಿನ್ನೆ ದಿವಸ ನಮ್ಮ ಉಪಮುಖ್ಯಮಂತ್ರಿ ಆದಂಥ DK Shivakumar, ನೀರಾವರಿ ಮಂತ್ರಿಯವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನೇರವಾಗಿ ಜನಪ್ರತಿನಿಧಿಗಳ ಜೊತೆ ಮತ್ತು ರೈತ ಮುಖಂಡರ ಜೊತೆ ಈ UKPಗೆ ಸಂಬಂಧಪಟ್ಟಂತೆ, ವಿಶೇಷವಾಗಿ ಆಲ್ಮಟ್ಟಿ ಮತ್ತು ನಾರಾಯಣಪುರಿಗೆ ಸಂಬಂಧಪಟ್ಟಂತೆ ವಿಡಿಯೋ ಕಾನ್ಫರೆನ್ಸನ್ನು ಮಾಡಿದರು. ಅಧಿಕಾರಿಗಳ ಜೊತೆ ಕೂಡ ಒಂದು ಪೂರ್ವಭಾವಿಯಾದಂಥ ಒಂದು ಸಭೆಯನ್ನು ಅಲ್ಲಿ ಮಾಡಿದ್ದಾರೆ. ಕೊನೆಗೆ ಈ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ರೈತರಿಗೆ ಬೆಳೆದು ನಿಂತಹ ಬೆಳೆ, ಅದರಲ್ಲಿ ವಿಶೇಷವಾಗಿ ಮೆಣಸಿನಕಾಯಿ ಮತ್ತು ಶೇಂಗಾ ಮತ್ತು ಮೆಣಸಿನಕಾಯಿ, ವಿಶೇಷವಾಗಿ ಬೇಸಿಗೆ ಶೇಂಗಾ, ಮೆಣಸಿನಕಾಯಿ ಬೆಳೆಯುವಂಥ ರೈತರಿಗೆ ನೀರನ್ನು ಕೊಡೋಣ ಇನ್ನೊಂದು ವಾರ ಅನ್ನುವಂಥ ತೀರ್ಮಾನ ತಗೊಂಡಿದ್ದಾರೆ. ಇದು ಒಂದು ನಮ್ಮೆಲ್ಲರಿಗೂ ಒಂದು ಸಂತೋಷ ತರ್ತಕ್ಕಂಥ ವಿಷಯ ಆಗಿದೆ. ಅದಕ್ಕೆ ಅವರಿಗೆ ಮೊದಲನೇದಾಗಿ ರೈತರ ಎಲ್ಲರ ಪರವಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಅವರಿಗೆ ನಾನು ಅಭಿನಂದಿಸ್ತೇನೆ. ಮತ್ತು ಅವರು ಬಹಳ ನೇರವಾಗಿ ಹೇಳಿದ್ದಾರೆ, ಒಂದು ಹನಿ ನೀರು ಕೂಡ ನೀವು ಅದನ್ನು ವ್ಯಯ ಮಾಡದೇ ಬಳಕೆ ಮಾಡಬೇಕು ಅನ್ನುವಂಥ ಒಂದು ಕಿವಿ ಮಾತನ್ನು ಕೂಡ ನಮ್ಗೆ ಹೇಳಿದ್ದಾರೆ. ಹೀಗಾಗಿ ನಾಳೆ ಬೆಳಗ್ಗೆ ALBC, Chimmalgi East canal, Chimmalgi West canal, ಈ ಮೂರು ಕಾಲುವೆಗಳಿಗೆ ನೀರನ್ನು ಹರಿಸುವಂಥದ್ದು ಕೆಲಸ ನಾಳೆ ಬೆಳಗ್ಗೆಯಿಂದ ಪ್ರಾರಂಭ ಮಾಡ್ತಾರೆ. ಸೊ ಅದಕ್ಕೆ ರೈತರು ಯಾರೂ ಆತಂಕ ಪಡಬೇಕಾಗಿಲ್ಲ. ಸುಮಾರು 6 ದಿವಸದವರೆಗೆ ಈ ನೀರನ್ನು ಕೊಡಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ನಾರಾಯಣಪುರ ಕೂಡ, ನಾರಾಯಣಪುರ ಡ್ಯಾಮ್ನವರು ಆ ಪ್ರಕಾರವಾಗಿ ತೀರ್ಮಾನ ಮಾಡಿದ್ದಾರೆ. ನಮಗೆ ಲಭ್ಯವಿರ್ತಕ್ಕಂಥದ್ದು ಎಲ್ಲ ಇವಾಪ್ರೇಷನ್ನು ಮತ್ತೊಂದು ಎಲ್ಲ ತೆಗೆದ ಮೇಲೆ ಒಟ್ಟಾರೆ ನಮ್ಮ ಆಲ್ಮಟ್ಟಿಯಲ್ಲಿ ಲಭ್ಯವಿರ್ತಕ್ಕಂಥದ್ದು ಈಗ ಸುಮಾರು 5ರಿಂದ 6 TMC ನೀರು ಸಿಗುವಂಥ ಸಾಧ್ಯತೆ ಇದೆ. ಅದು ಡ್ರಿಂಕಿಂಗ್ ವಾಟರಿಗೆ ಎಲ್ಲ ಹಿಡ್ಕೊಂಡು ಕುಡಿ ನೀರಿಗೆ ಜೂನ್ವರೆಗೂ ಮಾಡಬೇಕು. ಸೊ ಆ ದೃಷ್ಟಿಯಿಂದ ಒಳಹರಿಕೆ ಏನೂ ಇಲ್ಲ, ಝೀರೋ ಆಗಿದೆ. ಆಲಮಟ್ಟಿಗೆ ಒಳಹರಿ ಝೀರೋ. ನಾರಾಯಣಪುರ ಆಲಮಟ್ಟಿ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು. ಆಲಮಟ್ಟಿಗೆ ಏನು ನೀರು ಬರುತ್ತೋ ಅದನ್ನು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅಂತ ಆಲಮಟ್ಟಿ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಒಂದು ಕ್ಲಿಷ್ಟ ಪರಿಸ್ಥಿತಿ ಇದ್ದಾಗೂ ಕೂಡ ರೈತರಿಗೆ ಬಹಳಷ್ಟು ಸಂಖ್ಯೆಯಲ್ಲಿ ಸುಮಾರು ಅಂದಾಜು ಮಾಡೋದಾದರೆ ಇಲಾಖೆಯವ್ರ ಜೊತೆ ನಾವು ಚರ್ಚೆ ಮಾಡಿ ಅಂದಾಜು ಮಾಡಿದರೆ ಸುಮಾರು 50 ಕೋಟಿಯಿಂದ ಹಿಡಿದು 60 ಕೋಟಿವರೆಗೂ ಹಾನಿ ಆಗುತ್ತೆ ಸದ್ಯದರಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಬೆಳೆ ಈಗ ನೀರು ಕೊಡದೇ ಇದ್ದರೆ ಹಾನಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲ ರೈತರ ಮುಖಂಡರಿಗೆ ಶಾಂತಿಯನ್ನು ಕಾದು ಮತ್ತು ಯಾರಾದರೂ ಅದನ್ನು ತಪ್ಪು ಬಳಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದರೆ ದಯವಿಟ್ಟು ಅದನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು DC ಅವರು ಬಹುತೇಕ ಅದರ ಮೇಲೆ ಮಾನಿಟರ್ ಮಾಡ್ತಾರೆ, ಡೆಪ್ಟಿ ಕಮಿಷನರ್ ಅವರು ಮಾನಿಟರ್ ಮಾಡ್ತಾರೆ, ಇಲಾಖೆಯವರು ಮಾನಿಟರ್ ಮಾಡ್ತಾರೆ. ಹೀಗಾಗಿ ಒಂದು ತೀರ್ಮಾನ ಏನು ತಗೊಂಡಿದೆ ಸರ್ಕಾರ, ಅದಕ್ಕೆ ನಾವೆಲ್ಲ ಶಿಸ್ತುಬದ್ಧವಾಗಿ ಅದನ್ನು ಪಾಲನೆ ಮಾಡೋಣ ಮತ್ತು ಆ ನೀರಿನ ಸದ್ಬಳಕೆಯನ್ನು ನಾವು ಮಾಡ್ಕೋಬೇಕು ಅಂತೇಳಿ ಮತ್ತೊಮ್ಮೆ ನಾನು ರೈತರಲ್ಲಿ ಕೂಡ ವಿನಂತಿ ಮಾಡ್ಕೊತೇನೆ. ಅದರ ಜೊತೆಯಾಗಿ ಮತ್ತೊಮ್ಮೆ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.